ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಜಯಶ್ರೀ ಶಿವಕುಮಾರ್. ನಾನು ಇವತ್ತು ಮಿಲೆಟ್ ಪೌಡರ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಇದನ್ನ ಮಾಡ್ಕೊಳ್ತಾನೆ ಇರ್ತೀವಿ. ಮಿಲೆಟ್ ಪೌಡ್ರು ಮಕ್ಕಳಿಗೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ನಾನು ಮಿಲೆಟ್ ಪೌಡರ್ ಮಾಡೋದಕ್ಕೆ ತಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಮೆಂತ್ಯ ಕಾಳು, ರಾಗಿ, ಹಾಗೇನೆ ಅರ್ಕ, ಆಮೇಲೆ ಸಾಮೆ, ನವಣೆ, ಬರಗು, ಊದಲು, ಹಾಗೇನೆ ಕೆಂಪು ಅಕ್ಕಿ ಕೂಡ ತಗೊಂಡಿದ್ದೀನಿ ನಾನು. ಸಿರಿಧಾನ್ಯದಲ್ಲಿ ಅಕ್ಕಿ ಬರೋದಿಲ್ಲ, ಆದರೆ ನಾನು ತಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ಹಾಗೆಯೇ ಮೆಂತ್ಯಕಾಳು ತಗೊಂಡಿದ್ದೀನಿ. ಈಗ ಎಲ್ಲನೂ ಒಂದೊಂದಾಗಿ ನೀಟಾಗಿ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ಬೇಕು ಪ್ರತಿಯೊಂದು ಕಾಳನ್ನು. ಆಮೇಲೆ ನೀಟಾಗಿ ತೊಳ್ಕೊಬೇಕು, ಕ್ಲೀನಾಗಿ ತೊಳ್ಕೊಬೇಕು. ರಾಗಿನಲ್ಲಿ ತುಂಬ ಗಲೀಜಿರುತ್ತೆ. ಎಷ್ಟಾಗುತ್ತೋ ಅಷ್ಟು ನೀಟಾಗಿ ತೊಳ್ಕೊಳ್ಳಿ. ಒಂದು 5-6 ಸತಿನಾದರೂ ತೊಳ್ಕೊಬೇಕಾಗುತ್ತೆ ಇದನ್ನು. ಪ್ರತಿಯೊಂದನ್ನು ಹಾಗೆ ತೊಳಿಬೇಕು. ಅಕ್ಕಿನೂ ತೊಳ್ಕೊತಾ ಇದ್ದೀನಿ ನಾನಿಲ್ಲಿ. ಪ್ರತಿ ಐಟಮ್ ನಾವೇನೇನು ತೊಗೊಂಡಿದ್ದೀವೋ ಎಲ್ಲನೂ ನೀಟಾಗಿ ತೊಳ್ಕೊಬೇಕು ಮೊದಲು. ಧೂಳೆಲ್ಲ ಹೋಗ್ಬೇಕು ಅದರದ್ದು, ಆ ಥರ ನೀಟಾಗಿ ತೊಳ್ಕೊಳ್ಳಿ. ಅಕ್ಕಿ ಏನು 7-8 ಸಾರಿ ಎಲ್ಲ ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೆರಡು ಸಾರಿ ತೊಳೆದ್ರೆ ಸಾಕು ಅಕ್ಕಿ. ಅಕ್ಕಿಲಿ ಅಂತ ಏನು ಗಲೀಜಿರಲ್ಲ. ನಾನಿಲ್ಲಿ ಕೆಂಪಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ನಾನು ಜೋಳ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದೆರಡು ಸರಿ ತೊಳ್ಕೊಂಡ್ರೆ ಸಾಕು. ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು. ಆಮೇಲೆ ಮಿಕ್ಕಿರುವಂಥ ಸಿರಿಧಾನ್ಯಗಳನ್ನು ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ತೊಳ್ಕೊಬೇಕು. ಅದರಲ್ಲೂ ಕೂಡ ತುಂಬ ಧೂಳಿರುತ್ತೆ. ತೊಳ್ಕೊಳ್ಳೋಕ್ಕಿಂತ ಮುಂಚೆನೂ ಒಂದ್ಸಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಸಿರಿಧಾನ್ಯಗಳನ್ನು ಒಂದು 5-6 ಬಾರಿ ಹಾಗೆ ತೊಳ್ಕೊಂಡು ಅರ್ಕ, ಸಾಮೆ, ಊದಲು, ನವಣೆ, ಬರಗು ಎಲ್ಲನೂ ನೀಟಾಗಿ ತೊಳ್ಕೊಬೇಕು. ಒಂದೊಂದು ಒಂದೊಂದು ವಿಶೇಷತೆ ಇದೆ.
ಮಕ್ಕಳಿಗಂತೂ ಇದು ತುಂಬ ಒಳ್ಳೆಯದು. ನೀವು ಮಿಲೆಟ್ ಪೌಡರ್ ಥರ ಮಾಡಿಟ್ಕೊಂಡ್ರೆ ಆರಾಮಾಗಿ ಇದನ್ನು 3 ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ನಾನು ನೀಟಾಗಿ ಇಟ್ಕೊಂಡ್ರೆ, ಡಬ್ಬದಲ್ಲಿ ಹಾಕಿ ಟೈಟಾಗಿರೋಂಥ ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ ನೀವು ಆರಾಮಾಗಿ 3 ತಿಂಗಳವರೆಗೂ ಉಪಯೋಗಿಸ್ಕೋಬಹುದು. ಇಲ್ಲ ಬೇಡ ಅಂದರೆ ನೀವು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ತಿಂಗ್ಳಿಗೆ ಒಂದು ತಿಂಗ್ಳಿಗಾಗುವಷ್ಟು ಮಾಡಿಕೊಂಡು ನೀಟಾಗಿ ಮಾಡಿಟ್ಕೊಂಡ್ರೆ ಮಕ್ಕಳಿಗಂತೂ ತುಂಬ ಒಳ್ಳೆಯದಿದು. ಪ್ರತಿದಿನ ನಾನು ಬೆಳಗ್ಗೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗ ಇದನ್ನೇ ಕೊಟ್ಟು ಕಳಿಸೋದು. ಹಾಗೆ ನಾವು ಕೂಡ ಕುಡಿತೀವಿ. ತುಂಬ ಒಳ್ಳೆಯದು. ಗಂಜಿ ಮಾಡ್ಕೊಂಡು ಕುಡಿತೀವಿ. ನೀವು ಏನು ಬೇಕಾದರೂ ಮಾಡ್ಕೋಬೋದು ಇದರಲ್ಲಿ, ಗಂಜಿನೇ ಮಾಡಬೇಕು ಅಂತ ಏನಿಲ್ಲ. ಎಲ್ಲನೂ ತೊಳ್ಕೊಂಡಾದ್ಮೇಲೆ ಒಂದ್ಸಲಿ ಹೀಗೆ ಒಂದು ತೆಳುವಾದ ಕಾಟನ್ ಬಟ್ಟೆನಲ್ಲಿ ಎಲ್ಲನೂ ನೆರಳಲ್ಲಿ ಒಣಗಿಸ್ಬೇಕು. ನೀವು ಬಿಸಿಲಿಗೆಲ್ಲ ಒಣಗ್ಸಕ್ ಹೋಗ್ಬಾರ್ದು. ನೆರಳಲ್ಲಿ ನೀಟಾಗಿ ಒಣಗಿಸ್ಬೇಕು. ಎಲ್ಲನೂ ನೀಟಾಗಿ ತೊಳೆದು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಮನೆ ಒಳಗಡೆನೆ ಹಾಕಿದ್ದೀನಿ ನಾನು. ಆ್ಯಕ್ಚುಲಿ ನೀಟಾಗಿ ನೆರಳಲ್ಲೇ ಒಣಗಬೇಕದು. ಬಿಸಿಲಲ್ಲಿ ಏನು ಒಣಗ್ಸಕ್ಕೆ ಹೋಗಬೇಡಿ, ಯಾಕಂದರೆ ಅದ್ರ ಮೇಲಿರುವಂಥ ಲೇಯರು ಬಿಸಿಲಿಗೆ ತೊಳೆದು ಬೇರೆ ಹಾಕಿರ್ತೀವಲ್ವ, ಲೇಯರ್ ಹೋಗ್ಬಿಟ್ರೆ ಅದರಲ್ಲಿ ಏನೂ ಸತ್ವ ಇರೋದಿಲ್ಲ. ಹಾಗಾಗಿ ನೆರಳಲ್ಲೇ ಒಣಗಿಸ್ಬೇಕು. ಈ ಥರ ಎಲ್ಲ ನೀಟಾಗಿ ತೊಳೆದು ಹಾಕೊಂಡ್ಮೇಲೆ ಮೆಂತ್ಯಕಾಳನ್ನ ನಾನು ತೊಳ್ಕೊಂಡಿಲ್ಲ, ಮೆಂತ್ಯಕಾಳನ್ನ ಡೈರೆಕ್ಟಾಗಿ ಹುರಿದು ಹಾಕೋದು. ಇನ್ನು ಮಿಕ್ಕಿರೋ ಎಲ್ಲ ಸಿರಿಧಾನ್ಯಗಳು ಹಾಗೆಯೇ ಅಕ್ಕಿ ಎಲ್ಲನೂ ತೊಳೆದು ನಾನು ಈ ಥರ ಹಾಕ್ಕೊಂಡಿದ್ದೀನಿ.
ಅದಕ್ಕೆ ನಾನು ಬರೀ ಏರ್ಟೆಲ್ ಇನ್ಸೈಡಲ್ಲಿ ನಮಗೇನು ಆಗಲ್ಲ.
ಆಮೇಲೆ ಅದು ಒಣಗಿದ್ಮೇಲೆ ಕ್ಲೀನಾಗಿ ಒಣಗಬೇಕು, ನೆರಳಲ್ಲೇ ಎಲ್ಲ ಒಣಗಿದ್ಮೇಲೆ ಒಂದೊಂದೇ ಹೀಗೆ ನೀಟಾಗಿ ಒಂಚೂರು ಕೆಂಪು ಬಣ್ಣ ಬರೋ ಥರ ಹುರ್ಕೋಬೇಕು. ಜಾಸ್ತಿ ಕಪ್ಪಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬಿಸಿ ಆಗೋ ಹಾಗೆ ಹುರಿಬೇಕು. ಮೊದಲಿಗೆ ನಾನು ರಾಗಿ ಹುರ್ಕೋತಾ ಇದ್ದೀನಿ ಇಲ್ಲಿ. ಒಂದೊಂದೇ ಹುರಿದು ಒಂದು ಪಾತ್ರೆಯಲ್ಲಿ ಹಾಕೋಬೇಕು. ನೋಡಿ, ಎಲ್ಲ ಸಿರಿಧಾನ್ಯಗಳನ್ನ ನೀಟಾಗಿ ಹುರ್ಕೋಬೇಕು, ಹೊತ್ತಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಸ್ವಲ್ಪ ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಬಿಟ್ಟು ಗ್ಯಾಸ್ ಸ್ಟವ್ನ ನಿಧಾನಕ್ಕೆ ಹುರ್ಕೋಬೇಕು.
ಈ ಸಿರಿಧಾನ್ಯಗಳಲ್ಲಿ ಎಷ್ಟು ವಿಶೇಷತೆ ಇದೆ ಅಂದರೆ, ಹಳೆ ಕಾಲದಲ್ಲೆಲ್ಲ ಎಷ್ಟು ಉಪಯೋಗಿಸೋರು ಇದನ್ನು. ಇವಾಗೆಲ್ಲ ನಾವು ಇದನ್ನೆಲ್ಲ ಮಾಡೋದಿಲ್ಲ. ಹಂಗೂ ಬೇಕು ಅಂದರೆ ಅಂಗಡಿನಲ್ಲಿ ಪ್ರಿಸರ್ವೇಟಿವ್ ಇರೋದನ್ನೆಲ್ಲ ತಗೊಂಬಂದು ತಿಂತೀವಿ. ಆ ಥರ ಮಾಡೋದ್ಕಿಂತ ಈ ಥರ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಪಿಜ್ಜಾ ಬರ್ಗರು ತಿಂದು ಎಷ್ಟು ಆರೋಗ್ಯ ಎಲ್ಲ ಹಾಳಾಗ್ಬಿಟ್ಟಿರುತ್ತೆ ಅಂದರೆ, ಮಕ್ಳಿಗಂತೂ ಬಿಸ್ಕೆಟ್ಸು ಅದು ಇದು, ಈಗಿನ ಕಾಲದ ಮಕ್ಕಳಂತೂ ಊಟಕ್ಕಿಂತ ಜಾಸ್ತಿ ಬರೀ ಜಂಕ್ ಫುಡ್ನೇ ತಿಂತಾರೆ. ಆ ಥರ ಮಾಡೋದ್ರಿಂದ ಆರೋಗ್ಯ ಮಕ್ಕಳದ್ದು ಎಷ್ಟು ಹಾಳಾಗಿರುತ್ತೆ, ಡೈಜೆಷನ್ ಪವರ್ ಕಡಿಮೆ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಸಿರಿಧಾನ್ಯಗಳನ್ನು ಈ ಥರ ಪೌಡರ್ ಮಾಡಿಕೊಂಡು ನಾವು ಮಕ್ಳಿಗೆ ಗಂಜಿ ಮಾಡಿಕೊಡೋದ್ರಿಂದ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಾಗುತ್ತಾ. ಮಿಲೆಟ್ಸು ಡೈಜೆಸ್ಟ್ ಆಗೋಕ್ಕೆ ಮಿನಿಮಮ್ 3 ಅವರ್ಸ್ ಆದರೂ ಬೇಕೇ ಬೇಕು. ಅದಕ್ಕೆ ಬೆಳಗ್ಗೆ ಟೈಮಲ್ಲೇ ಕೊಟ್ಬಿಟ್ರೆ ಒಂಥರ ಗಟ್ಟಿತನ ಬಂದ್ಬಿಡತ್ತೆ, ಬೇಗ ಹಸಿವಾಗೋದು, ಸುಸ್ತಾಗೋದು ಆ ಥರ ಎಲ್ಲ ಆಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವಂತೂ ಡೈಲಿ ಇದನ್ನು ಕುಡಿತೀವಿ, ನಮಗೆ ಅದ್ರ ಎಫೆಕ್ಟ್ ಗೊತ್ತಾಗಿದೆ, ಅದಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ಇಬ್ಬರು ಮಕ್ಕಳು ಸ್ಪೋರ್ಟ್ಸಲ್ಲಿ ಇರೋದ್ರಿಂದ ಅವರಿಗೆ ಎಷ್ಟು ಒಳ್ಳೆ ಆಹಾರ ಕೊಟ್ಟರು ಕಡಿಮೆನೇ, ನಾನು ಸುಸ್ತಾಗಬಾರ್ದು ಅಂದರೆ. ಹಾಗಾಗಿ ಇದನ್ನು ಮಾಡಿ ಇಟ್ಕೋತೀನಿ. ಬರೀ ನೀವು ಇದ್ರಲ್ಲಿ ಗಂಜಿನೇ ಮಾಡ್ಕೋಬೇಕು ಅಂತ ಏನಿಲ್ಲ, ನೀವು ಆರಾಮಾಗಿ ಅಂಬ್ಲಿ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬಹುದು. ನಿಮಗೆ ಹೇಗೆ ಕಂಫರ್ಟೇಬಲ್ ಅನಿಸುತ್ತೋ ಆ ಥರ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ದೋಸೆ ಕೂಡ ಮಾಡ್ಕೋಬೋದು ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಜೋಳದ ಬಗ್ಗೆ ಅಂತೂ ನಾವು ದಿನ ಜೋಳದ ರೊಟ್ಟಿನೇ ತಿನ್ನೋದು, ರೊಟ್ಟಿ ಮಾಡ್ಕೊಂಡು ತಿಂತೀವಿ ಜೋಳನ. ಹಾಗೆಯೇ ಇದರಲ್ಲಿ ಮಿಲೆಟ್ಸಲ್ಲಿ ಕೂಡ ಅದು ಸಿರಿಧಾನ್ಯದಲ್ಲಿ ಬರೋದ್ರಿಂದ, ಸಿರಿಧಾನ್ಯದಲ್ಲಿ ಜೋಳ ಬರಲ್ಲ. ನಾನು ಇದರಲ್ಲಿ ಗೋಧಿನ ಮಿಕ್ಸ್ ಮಾಡ್ತಾ ಇಲ್ಲ ಆ್ಯಕ್ಚುಲಿ. ಕೆಲವರು ಗೋಧಿನೂ ಹಾಕೋತಾರೆ, ಆಮೇಲೆ ಬೇಳೆಕಾಳು ಅವ್ರಿಗೆ ಏನು ಬೇಕು ಅದೆಲ್ಲ ಹಾಕೋತಾರೆ. ಬಟ್ ನನಗೆ ಸಿರಿಧಾನ್ಯ ಅಂತ ಬಂದಾಗ ಹೀಗೆ ಮಾಡ್ಕೊಂಡ್ರೇ ಅದು ನಮಗೆ ಎಲ್ಲ ಇಷ್ಟ ಆಗೋದು. ನಮ್ಮ ಮನೆಯಲ್ಲೆಲ್ಲ ಈ ಥರ ಮಾಡಿಕೊಟ್ರೇ ಕುಡಿತಾರೆ. ಮಿಕ್ಕಿರೋ ಬೇಳೆಕಾಳು ಅದು ಇದು ಹಾಕಿದ್ರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದನ್ನು ನೀವು ಮಾಡ್ಕೋಬೋದು ಬೇಕು ಅಂದರೆ, ಮಾಡ್ಕೋಬಾರ್ದು ಅಂತೇನಿಲ್ಲ. ಬಟ್ ಸಿರಿಧಾನ್ಯ ಅಂತ ಬಂದಾಗ ಸಿರಿಧಾನ್ಯಗಳನ್ನೇ ಬಳಸ್ಕೊಂಡು ನೀವು ಮಾಡಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಕೆಂಪಕ್ಕಿ ತೊಗೊಂಡಿರೋದು ಏನಕ್ಕೆ ಅಂದರೆ, ಎಲ್ಲ ಮಿಲೆಟ್ಸು ಅಂದಾಗ ಸ್ವಲ್ಪ ಹೀಟ್ ಆಗಿಬಿಡತ್ತೆ. ಹಾಗಾಗಿ ರಾಗಿ ಮತ್ತು ಅಕ್ಕಿ ಅದನ್ನು ಒಂಚೂರು ಕೋಲ್ಡ್ ಇದು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ಹಾಗೆಯೇ ಮೆಂತ್ಯಕಾಳು ಕೂಡ ತೊಗೊಂಡಿದ್ದೀನಿ. ಮೆಂತ್ಯಕಾಳು ಅದೇ ಕಾರಣಕ್ಕೆ ಹಾಕ್ಕೊಂಡಿರೋದು.
ಮೂಳೆಗಳಲ್ಲೆಲ್ಲ ಬಲ ಬರುತ್ತೆ, ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ, ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ. ಅಥವಾ ಕಾಯಿಲೆ ಇರೋರು ಇದ್ದರೆ ಅವರು ಕೂಡ ಇದನ್ನು ಉಪಯೋಗಿಸ್ಕೋಬೋದು, ಆರಾಮಾಗಿ ಗಂಜಿ ಮಾಡ್ಕೊಂಡು ಕುಡಿಬೋದು, ಏನೂ ತೊಂದರೆ ಇಲ್ಲ. ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಎಲ್ಲ ನಾನು ನೀಟಾಗಿ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಿಕೊಂಡ್ರೆ ಆಯಿತು ಅಷ್ಟೆ. ಪೌಡ್ರ್ ಮಾಡಿಕೊಂಡು ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ನಾನು ಗಂಜಿ ಮಾಡೋದಾದರೆ ಇದನ್ನು 2 ಅವರು ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಗಂಜಿ ಮಾಡ್ತೀನಿ. ನೀವು ಹಾಗೆ ಮಾಡ್ಕೋಬೋದು ಅಥವಾ ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಚೆನ್ನಾಗಿರುತ್ತೆ, ಮಕ್ಕಳಿಗೆ ಮಾಡಿಕೊಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ನೋಡಿ, ಫೈನಲಿ ಪೌಡ್ರ್ ಈ ಥರ ಬಂದಿದೆ.
ಇಂಗ್ರೀಡಿಯೆಂಟ್ಸ್ ಲಿಸ್ಟ್ನ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೆಯೇ ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.